ಈ ಚಿತ್ರದಾಗ ಏನ್ ಮಾಡಕತ್ತಾನ ಹುಡುಗ?
ಕರೆಂಟ್
ಅದು ಏನ್ ಮಾಡಕತ್ತಿದ್ದ ಆತ?
ಬಟನ್.
ಹೋಗಿ ಬಟನ್ ಹಾಕಕತ್ತಾನ. ಕೈಯಾಗ ಏನ್ ಹಿಡ್ಕಂದಾನಂತ? ಅಲ್ಲಿ ಬಟನ್ ಹಾಕಕತ್ತಾನ. ಏನಾಗೈತೆ ಅವ್ನಿಗೆ?
ಕರೆಂಟ್ ಶಾಕ್
ಶಾಕ್ ಹೊಡ್ದೈತಿ, ಹೌದಲ್ಲ? ನಮ್ ಶಾಲೆ ಒಳಗ ನಾವ್ ಹಂಗೇನಾರ ಮಾಡ್ತೀವಿ, ಮಕ್ಳು ಬಟನ್ಸ್ ಏನಾರ ಪ್ರಾಬ್ಲಮ್ ಅದಾವ ಎಲ್ಲ ಕಟ್ಟಿದ್ರ ಬಟನ್ಸ್ ಎಲ್ಲ ಡ್ಯಾಮೇಜ್ ಅದಾವ. ಓಕೆ, ನಾವು ಯಾವುದೇ ಕಾರಣಕ್ಕೂ ಕರೆಂಟ್ ಹಾಕುವಾಗ ಹಸಿ ಕೈ ಇರಬಾರ್ದು, ಗೊತ್ತಾಯ್ತಾ? ಕೈ ತೇವ ಆಗಿರ್ಬಾರ್ದು, ನೀರ್ ಮುಟ್ಟಬಾರ್ದು. ನಾವು ಬಟನ್ ಹಾಕ್ಬೇಕಾದ್ರೆ ನಮ್ ಕೈ ಒಣ ಕೈ ಇರ್ಬೇಕು, ಓಕೆನಾ? ಅವಾಗ ನಾವು ಬಟನ್ಗಳನ್ನ ಆನ್ ಮಾಡ್ಬೇಕು. ಮಿಕ್ಕಿ ಟೈಮಲ್ಲಿ ನಾವು ಬಟನ್ಗಳನ್ನ ಕೈಯಲ್ಲಿ ಏನಾರ ಹೊಲ್ಸದ್, ಸಾರಿ, ಕೈ ಹಸಿ ಇದ್ದಾಗ ಅಥವಾ ಕೈಯಲ್ಲಿ ನೀರಿದ್ದಾಗ ಹಸೆ ಕಟ್ಟಿಗೆಯಿಂದ, ಯಾವ ಕಟ್ಟಿಗೆಯಿಂದ? ಹಸೆ ಕಟ್ಟಿಗೆಯಿಂದ ಯಾವುದೇ ಕಾರಣಕ್ಕೂ ಕರೆಂಟ್ ಅನ್ನ ಮುಟ್ಟಬಾರ್ದು ಇದು, ಓಕೆನಾ? ನೆಕ್ಸ್ಟ್ ಕ್ಲೋಸ್ ಮಾಡ. ಏನಪ್ಪ ಇದು? ಇಲ್ಲಿ ಒಂದು ಚಿತ್ರ ಇದೆ. ಓಕೆ, ಬಾ. ಜಾರ್ ಬಿದ್ದ, ಹೆಂಗ್ ಜಾರ್ ಬಿದ್ದಾನಂತ?
ಬಾಳೆ ಸಿಪ್ಪಿ ಸರ್.
ನಾನು ರೋಡ್ನಾಗ ಹೊಂಟೀನಿ. ಏನ್ ಮಾಡಕತ್ತೀನಿ ನಾನು ರೋಡ್ನಾಗ?
ಹೊಂಟೀನಿ.
ಹೊಂಟೀನಿ, ಬಾಳೆಹಣ್ಣು ತಗೊಂಡೆ. ಏನ್ ತಗೊಂಡೆ?
ಬಾಳೆ.
ಬಾಳೆಹಣ್ಣು ತಗೊಂಡು ನೀಟಾಗಿ ಸುಲ್ದೆ. ಸುಲ್ದೆ ಏನ್ ಮಾಡ್ದೆ? ಬಾಳೆಹಣ್ಣನ್ನ ಗಪ್ಪ ಗಪ್ಪ ತಿಂದೆ.
ತಿಂದೆ. Yes sir.
ಏನ್ ಮಾಡ್ದೆ?
ತಿಂದೆ.
ಅರ್ಜೆಂಟ್ ಅಲ್ಲಿ ಹೋಗ್ಬೇಕಲ್ಲ ಮತ್ತೆ.
Yes sir.
ಅಲ್ಲಿ ಡಸ್ಟ್ಬಿನ್ ಬಸ್ ಸ್ಟ್ಯಾಂಡ್ನಾಗ. ನಾನೇನ್ ಮಾಡಿದೆ? ಬಸ್ ಸ್ಟ್ಯಾಂಡ್ ಡಸ್ಟ್ಬಿನ್ ಗಬ ಗಬ ತಿಂದ ಬಸ್ ಹತ್ಬೇಕಲ್ಲ, ಬಸ್ ಅದೇನೋದ. ಅವಾಗ ಏನ್ ಮಾಡ್ದ ಒಬ್ಬ ಪಾಪ ಮನುಷ್ಯ, ವಯಸ್ಸಾದ ಮನುಷ್ಯ ಹೊಂಟಾನ. ಆತ ಏನ್ ಮಾಡ್ದನ್ನ? ಜಾರ್ ಬಿದ್ಬಿಟ್ಟ. ಅವಾಗ ನಾವ್ ಹಂಗ್ ಮಾಡ್ಬೇಕಾ ನಾವು?
No sir.
ಯಾವುದೇ ಕಾರಣಕ್ಕೂ ನಾವು ಬಾಳೆಹಣ್ಣು ತಿನ್ಬೇಕು, ಡಸ್ಟ್ಬಿನ್ಗೆ ಹಾಕ್ಬೇಕು. ಎಲ್ಲಿ ಹಾಕ್ಬೇಕು?
ಡಸ್ಟ್ಬಿನ್.
ಓಕೆ, ಹಂಗಾಗಿ ನಾವು ಬಹಳ ಯಾವುದೇ ಕಾರಣಕ್ಕೂ ಸಿಪ್ಪೆಗಳನ್ನ ರೋಡಲ್ಲಿ ಎಸಿಬಾರ್ದು, ಓಕೆನಾ? ನಾವು ಜಾಗದಲ್ಲಿ ಹಾಕಿ ಹೋಗ್ಬೇಕು, ಓಕೆನಾ? ಇದು ನಮ್ಮ ಸುರಕ್ಷತೆ, ಹೌದಲ್ಲ? ಓಕೆ, thank you.
ಮೆಟ್ಲ ಇಳಿಯಕತ್ತಾರ.
ಮತ್ತೆ ಇಳಿಯಕತ್ತಾರ ಅವ್ರು?
ಎಸ್.
ಇಳಿಯಕತ್ತೀರ? ಏನ್ ಮಾಡಕತ್ತೀರ? ಆ?
ಇಳಿಯಕತ್ತಾರ ಸರ್.
ಇಳಿಯಕತ್ತೀರ ಹಾಕಿ? ಏ, ನಿಮ್ ಕಡೆಗೆ ಹೆಂಗ್ ಕಾಣ್ತದಿದ?
ಬೀಳಕತ್ತಾರ ಸರ್.
ಯಾಕೆ ಬೀಳಕತ್ತಾಳ ಆಕಿ?
ಮೆಟ್ಲ ಜಾರ್ತಾರೆ ಸರ್.
ಕಾಲ್ ಬೀಳಕತ್ತಿಲ್ಲ ಆಕಿ. ಆಗಿದ್ದ ಜಂಪ್ ಮಾಡಕತ್ತಾಳ.
ಯಪ್ಪ.
ಆಕಿ ಏನ್ ಮಾಡಕತ್ತಾಳ?
ಬುರ್ಲೆ ಮೆಟ್ಲ ಇದ್ದ ಜಂಪ್.
ಮೆಟ್ಲದಾಗ ಏನ್ ಮಾಡ, ಸ್ಕಿಡ್ ಹಾಕ್ಬಿಟ್ಟಾಳ ಆಕಿ. ಜಂಪ್ ಮಾಡ್ಬಾರ್ದು ಯಾವ್ದು ಮನುಷ್ಯ ಕುಣ್ಕಂತ ಕುಣ್ಕಂತ ಬರಬಾರ್ದು, ಗೊತ್ತಾತ? ನಿಧಾನಕ್ಕೆ ಮೆಟ್ಲ ಇಳಿಬೇಕು, ಓಕೆನಾ? ಮೆಟ್ಲ ಇಳಿಬೇಕಾದ್ರೆ ಬಹಳ ಜಾಗರೂಕತೆಯಿಂದ ಮೆಟ್ಲ ಇಳಿಬೇಕು, ಓಕೆನಾ?
Yes,
ಇದು ಒಂದು ನಾವು ಸುರಕ್ಷತೆಯಲ್ಲಿ ನಾವು ಬಳಸ್ತಕ್ಕಂತ ಒಂದು ವಿಧಾನ, ಓಕೆನಾ? ನೆಕ್ಸ್ಟ್ ಇಲ್ಲಿ ಏನ್ ಮಾಡಕತ್ತ ಹುಡುಗ?
ಪಟಾಕಿ ಹಾಕ್ತಾರ ಸರ್.
ಪಟಾಕ್ಷಿ ಹಚ್ಚಾನ. ಹಚ್ಚಿ ಏನ್ ಮಾಡ್ತಾನ? ಕೈಯಾಗ ಹಿಡ್ಕಂತಾನ, ಹೌದಲ್ಲ? ಪಟಾಕ್ಷಿನ ಈಗ ಕೈಯಾಗ ಹಿಡ್ಕಂತಾನ, ಇನ್ನೊಂದ್ ಕೈಯಾಗ ಹಿಡ್ಕಂತಾನ.
ಹಚ್ಚಿ ಪಟಾಕ್ಷಿ ಹಚ್ತಾನ. ಯಾವುದೇ ಕಾರಣಕ್ಕೂ ಪಟಾಕ್ಷಿನ ಹಚ್ಚಿ ಕೈ ಮಾಡ್ದಿಲ್ಲ. ಪಟಾಕ್ಷಿ ಹಚ್ಚಿ ಕೈಯಾಗ ಹಿಡ್ಕಂದ ಹೊಡಿತೀರಿ, ಅದು ಇಮಿಡಿಯೇಟ್ ಆಗಿ ಕಣ್ಣಿಗೆ, ಮುಖಕ್ಕ, ಮಖಕ್ಕ ಸಿಡಿತದ, ಹೌದಲ್ಲ? ಯಾವುದೇ ಕಾರಣಕ್ಕೂ ಪಟಾಕಿಯನ್ನ ಕೈಯಲ್ಲಿ ಹಚ್ಚಬಾರ್ದು, ಪಟಾಕ್ಷಿನ ಹಚ್ಚಲೇಬಾರ್ದು, ಓಕೆನಾ? ಓಕೆ. ಜಂಪ್ ಮಾಡಕತ್ತಾರ ಗೋಡೆಯನ್ನು, ಹೌದಾ? ಗೋಡೆನ ಯಾವುದೇ ಜಂಪ್ ಮಾಡ್ಬಾರ್ದು, ಗೊತ್ತಾತ? ಗೋಡೆಯನ್ನ ಮೆಲ್ಲ ಕಟ್ಟಿರ್ಬೇಕು, ಇಲ್ಲ ಗೇಟ್ ಹತ್ರ ಹೋಗಿರ್ಬೇಕು. ಯಾವುದೇ ಕಾರಣಕ್ಕೂ ಗೋಡೆಯನ್ನ ಜಂಪ್ ಮಾಡ್ಬಾರ್ದು. ಜಂಪ್ ಮಾಡಿದಾಗ ಏನಾಕವ? ಕೈಯ, ಕಾಲ, ಮೂಗ, ಕೋಣ ಮುರಿತಾವ, ಹೌದಲ್ಲ? ತಪ್ಪು. ನೆಕ್ಸ್ಟ್ ಏನ್ ಮಾಡ್ದ? ಹಿಂಗ್ ರಿವರ್ಸ್ ಹಿಂಗ್ ಹೊಡ್ಯಕ್ ಹೋಗ್ಯಾನ. ಹೊಡ್ಯಕ್ ಹೋದಾಗ ಏನಾಗ್ತೈತಿ? ಕೋಣ ಅಂತ ಮುರಿದೈತಿ. ರಿವರ್ಸ್ ಕಲಾಸ್. ಸ್ಟಂಟ್ ಅನ್ನ ಯಾವತ್ತು ಮಾಡ್ಬಾರ್ದು, ಓಕೆನಾ? ಅದೇನಾಗ್ತೈತಿ? ನಮ್ಮ ಜೀವಕ್ಕೆ ಅಪಾಯ. ಓಕೆ, ನೆಕ್ಸ್ಟ್ ಇವ್ರು ಏನ್ ಮಾಡಕತ್ತಾರ? ಗಾಡಿ ಜಿಗಿಕತ್ತಾರ. ಇವ್ರು ಕೂಡ ಏನ್ ಮಾಡಕತ್ತಾರ?
ಗಾಡಿ.
ಗಾಡಿಯನ್ನ ಜಿಗಿಯಾಕತ್ತಾರ. ಗಾಡಿಯನ್ನ ಜಿಗಿಬೇಕನ್ನ ನಾವೇನಾರ? ಅದಕ್ಕಾಗಿ ಗೇಟ್ ಮಾಡಿರ್ತಾರ. ಗೇಟ್ ಹತ್ರ ನಮ್ಮ ಶಾಲೆಗೆಲ್ಲ ಮಾಡ್ತಾರೆ ಕೆಲವರು ಪುಂಡ ಪೋಖ್ರಿಗಳು. ಗಾಡಿ ಜಿಗಿದು ಒಳಗ್ ಬಂದು ಅದು ಇದು ಮಾಡೋದು ಮಾಡ್ತಾರ, ಹೌದಲ್ಲ? ಆ ರೀತಿಯಾಗಿ ಗಾಡಿ ಜಿಗಿಯೋ ಕೆಲಸವನ್ನ ಮಾಡಬಾರ್ದು, ಓಕೆನಾ? ಅದು ನಮ್ಮ ತಾಯಿ ಕಾಲು ಮುರಿತೈತಿ, ನಮ್ಮ ತಂದೆ ತಾಯಿ ಬಹಳ ತೊಂದ್ರೆ ಆಗ್ತದೆ, ಹೌದಾ? ನಮಗ್ ತೊಂದ್ರೆ ಮತ್ತೆ ನಮ್ಮ ತಂದೆ ತಾಯಿಗೆ ತೊಂದ್ರೆ, ಹೌದಲ್ಲ? ಈ ರೀತಿಯಾಗಿ ನಾವು ಸುರಕ್ಷಿತವಾಗಿರ್ತಕ್ಕಂಥ ಜಾಗದಲ್ಲಿ ಸುರಕ್ಷಿತವಾಗಿ ನಾವು ನಡಿಬೇಕು, ಸುರಕ್ಷಿತವಾಗಿ ಅಡ್ಡಾಡ್ಬೇಕು. ಬೇಡ ಅಂದ್ರೆ ವಸ್ತುಗಳನ್ನ ಎಸಿಬಾರ್ದು, ಹೌದಲ್ಲ? ಬೇಕಾಬಿಟ್ಟಿ ನಾವು ಸಿಪ್ಪಿಗಳನ್ನ ರೋಡಲ್ಲಿ ಎಸ್ದು ಹೋಗ್ಬಾರ್ದು, ಓಕೆನಾ? ಈ ರೀತಿಯಾಗಿ ನಾವು ಸುರಕ್ಷತೆ ನಾವು ಕಾಪಾಡ್ಬೇಕು. ಇದು ನಾವು ಅಭಿನಯ ಮಾಡಿ ತೋರ್ಸೋಣ. ಆಮೇಲೆ ಊಟ ಆದ್ಮ್ಯಾಗ ಅಭಿನಯ ಮಾಡಿ ತೋರ್ಸೋಣ. ಓಕೆ, ಧನ್ಯವಾದಗಳು.